ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಭಾರತ ದೇಶದಲ್ಲಿ ಇರುವ 12 ಮಹಾ ಜ್ಯೋತಿರ್ಲಿಂಗಗಳ ಪೈಕಿ ನಾಲ್ಕನೆಯ ಜ್ಯೋತಿರ್ಲಿಂಗವಾದ ಓಂಕಾರೇಶ್ವರ ಜ್ಯೋತಿರ್ಲಿಂಗವು ಹೇಗೆ ಉದ್ಭವವಾಯಿತು ಅಂತ ನೋಡೋಣ ಹಾಗೂ ಅದರ ಹಿಂದೆ ಇರುವ ದಂತಕಥೆ ಏನು ಅಂತ ತಿಳಿಯೋಣ. ಹಾಗೂ ಸ್ವಂತ ಶಿವಪಾರ್ವತಿ ಈ ಓಂಕಾರೇಶ್ವರ ದೇವಾಲಯದಲ್ಲಿ ನೆಲೆಸಿದ್ದಾರೆ ಅಂತೆ. ಅದು ಹೇಗೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಮತ್ತು ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಓಂಕಾರೇಶ್ವರ ಜ್ಯೋತಿರ್ಲಿಂಗವು ನರ್ಮದಾ ಮಧ್ಯದಲ್ಲಿರುವ ಒಂದು ದ್ವೀಪದಂತಿರುವ ಓಂಕಾರ ಪರ್ವತದ ಮೇಲಿರುವ ಶಿವ ದೇವಾಲಯ. ಪೂಜ್ಯ ಹಿಂದೂ ದೇವಾಲಯವು ಹಿಂದೂ ಧರ್ಮದ ಅತ್ಯಂತ ನಂಬಿಕೆಯ ಶ್ರದ್ಧಾ ಕೇಂದ್ರವಾಗಿದೆ. ಓಂಕಾರೇಶ್ವರ ಮಂದಿರ ಮಧ್ಯಪ್ರದೇಶದಲ್ಲಿರುವ ಮತ್ತೊಂದು ಜ್ಯೋತಿರ್ಲಿಂಗ. ಒಟ್ಟು 12 ಜ್ಯೋತಿರ್ಲಿಂಗಗಳಲ್ಲಿ 2 ಜ್ಯೋತಿರ್ಲಿಂಗಗಳು ಮಧ್ಯಪ್ರದೇಶದಲ್ಲಿಯೇ ಇವೆ. ಒಂದು ಹಿಂದಿನ ಸಂಚಿಕೆಯಲ್ಲಿ ಹೇಳಲಾದ ಉಜ್ಜಯಿನಿಯ ಮಹಾಕಾಳೇಶ್ವರ ದೇವಾಲಯ. ಇವಾಗ ಎರಡನೆಯದಾಗಿ ಓಂಕಾರೇಶ್ವರ ದೇವಾಲಯವು ನರ್ಮದಾ ನದಿ ತೀರದಲ್ಲಿ ಮಂದತಾ ಬೆಟ್ಟಗುಡ್ಡಗಳ ಸಾಲಿನಲ್ಲಿ ನೆಲೆ ನಿಂತಿರುವ ಈ ಓಂಕಾರೇಶ್ವರ ಮಂದಿರ. ಓಂಕಾರೇಶ್ವರ ಜ್ಯೋತಿರ್ಲಿಂಗವು ನರ್ಮದಾ ಮಧ್ಯದಲ್ಲಿರುವ ಒಂದು ದ್ವೀಪದಂತಿರುವ ಓಂಕಾರ ಪರ್ವತದ ಮೇಲಿರುವ ಶಿವ ದೇವಾಲಯವಾಗಿದೆ. ಪೂಜ್ಯ ಹಿಂದೂ ದೇವಾಲಯವು ಹಿಂದೂ ಧರ್ಮದ ಅತ್ಯಂತ ನಂಬಿಕೆಯ ಶ್ರದ್ಧಾ ಕೇಂದ್ರವಾಗಿದೆ. ಪ್ರಪಂಚದ 12 ಜ್ಯೋತಿರ್ಲಿಂಗ ದೇವಾಲಯಗಳಿದ್ದು ಅವುಗಳಲ್ಲಿ ಓಂಕಾರೇಶ್ವರವು ಒಂದು. ನರ್ಮದೆಯ ದಕ್ಷಿಣ ದಂಡೆಯಲ್ಲಿರುವ ಮಾಮಲೇಶ್ವರ ಎಂದು ಹೆಸರಿಸಲಾದ ಮತ್ತೊಂದು ದೇವಾಲಯವೂ ಕೂಡ ಇದೆ. ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರ ಓಂಕಾರ ಮಮಲೇಶ್ವರಂನಲ್ಲಿ ಹೇಳಿರುವಂತೆ ಈ ದೇವಾಲಯವು ಕೂಡ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ದೇಶದ ಎಲ್ಲ ಜ್ಯೋತಿರ್ಲಿಂಗಗಳು ಕೂಡ ಸ್ವಯಂಭೂ ಎಂದೇ ಹೇಳಲಾಗುತ್ತದೆ. ಈ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖವೂ ಕೂಡ ಇದೆ. ಓಂಕಾರೇಶ್ವರ ಮಂದಿರದಲ್ಲಿಯೂ ಕೂಡ ಶಿವನ ಸ್ವಂತ ಕಾಣಿಸಿಕೊಂಡ ಸ್ಥಳವೆಂದು ಹೇಳಲಾಗುತ್ತದೆ. ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲೆಯಲ್ಲಿರುವ ಓಂಕಾರೇಶ್ವರ ಮಂದಿರವು ಭಕ್ತಾದಿಗಳ ನೆಚ್ಚಿನ ಯಾತ್ರಾ ಸ್ಥಳಗಳಲ್ಲಿ ಒಂದು. ಓಂಕಾರೇಶ್ವರ ದರ್ಶನದಿಂದಾಗಿ ಜನರ ಸಕಲ ಪಾಪಗಳು ನಾಶವಾಗಿ ಹೋಗುತ್ತವೆ ಎಂಬ ನಂಬಿಕೆಗಳಿವೆ. ಸೃಷ್ಟಿಕರ್ತ ಬ್ರಹ್ಮನ ಬಾಯಿಯಿಂದ ಓಂಕಾರವನ್ನು ಮೊದಲು ಉಚ್ಚರಿಸಲಾಯಿತು. ವೇದಗಳು ಕೂಡ ಓಂಕಾರವಿಲ್ಲದೆ ಆರಂಭವಾಗುವುದಿಲ್ಲ. ಅದೇ ಓಂಕಾರ ರೂಪ ಜ್ಯೋತಿರ್ಲಿಂಗವೇ ಈ ಓಂಕಾರೇಶ್ವರ.
ಇಲ್ಲಿ ಶಿವನ ಓಂಕಾರದ ರೂಪದಲ್ಲಿ ಕಾಣಿಸಿಕೊಂಡ ಕಾರಣ ಅವನಿಗೆ ಓಂಕಾರೇಶ್ವರ ಎಂಬ ಹೆಸರು ಬಂತು ಎಂದು ಪೌರಾಣಿಕ ಹಿನ್ನೆಲೆಗಳಿವೆ. ಶಿವನು ನಿತ್ಯವೂ ಮೂರು ಲೋಕಗಳ ದರ್ಶನ ಮಾಡಿದ ಬಳಿಕ ಇಲ್ಲಿ ಬಂದು ಉಳಿಯುತ್ತಾನೆ ಎಂಬ ನಂಬಿಕೆಗಳು ಇವೆ. ಪ್ರತಿದಿನ ಇಲ್ಲಿ ಶಿವನಿಗೆ ಮಲಗುವ ಕೋಣೆಯನ್ನು ಪ್ರತಿದಿನ ಇಲ್ಲಿ ಶಿವನಿಗೆ ವಿಶೇಷ ಮಲಗಲು ವ್ಯವಸ್ಥೆ ಮಾಡಲಾಗುತ್ತದೆ ಮತ್ತು ಶಿವನ ಆರತಿಯನ್ನು ಮಾಡಲಾಗುತ್ತದೆ ಮತ್ತು ಅಲ್ಲಿ ಶಯನ ದರ್ಶನಗಳು ನಡೆಯುತ್ತವೆ. ಶ್ರಾವಣ ಮಾಸ ಬಂತೆಂದರೆ ಸಾಮಾನ್ಯವಾಗಿ ಹೆಚ್ಚಿನವರು ಜ್ಯೋತಿರ್ಲಿಂಗ ದರ್ಶನಕ್ಕೆ ತೀರ್ಥಯಾತ್ರೆಯನ್ನು ಕೈಗೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಯಾತ್ರಾರ್ಥಿಗಳು ಓಂಕಾರೇಶ್ವರ ಜ್ಯೋತಿರ್ಲಿಂಗದ ದರ್ಶನ ಪಡೆಯದೇ ಇದ್ದರೆ ಅವರ ಯಾತ್ರೆಯನ್ನು ವ್ಯರ್ಥ ಎನ್ನಲಾಗುತ್ತದೆ. ಜಗತ್ತಿನಾದ್ಯಂತ ಶಿವನ ಅನೇಕ ಹಾಗೂ ಅತ್ಯಂತ ಪ್ರಾಚೀನ ದೇಗುಲಗಳು ನಮಗೆ ಕಾಣಲು ಸಿಗಬಹುದು. ಆದರೆ ಓಂಕಾರೇಶ್ವರ ದೇವಸ್ಥಾನ ಆ ಎಲ್ಲ ದೇವಸ್ಥಾನಗಳಿಗಿಂತ ಭಿನ್ನ. ಈ ಓಂಕಾರೇಶ್ವರ ದರ್ಶನದ ಹೊರತು ಚಾರ್ಧಾಮ್ ಯಾತ್ರೆಗಳು ಕೂಡ ಅಪೂರ್ಣವೇ ಎಂಬ ನಂಬಿಕೆಗಳು ಇವೆ. ಈ ಮಂದಿರ ಸ್ಥಾಪನೆಯನ್ನು ರಾಜ ಮಂದಾತ ಎಂಬುವವನು ಮಾಡಿದ್ದ ಎನ್ನಲಾಗಿದೆ. ಮಂದಾತ ಎನ್ನುವ ರಾಜ ಇಕ್ಷ್ವಾಕು ವಂಶದ ರಾಜ, ಅಂದರೆ ಭಗವಾನ್ ಶ್ರೀರಾಮನ ಪೂರ್ವಜ, ವೇದಕಾಲದವನು ಎಂದು ಹೇಳಲಾಗುತ್ತದೆ. ನರ್ಮದಾ ತೀರದಲ್ಲಿ ನೆಲೆ ನಿಂತಿರುವ ಈ ದೇವಸ್ಥಾನದ ಬಳಿ ನರ್ಮದೆ ಎರಡು ಕವಲಾಗಿ ಹರಿಯುತ್ತಾಳೆ. ಉತ್ತರ ಧಾರೆ ಹಾಗೂ ದಕ್ಷಿಣ ಧಾರೆಯಾಗಿ ನರ್ಮದೆ ಭೋರ್ಗರೆದುಕೊಂಡು ಹರಿಯುತ್ತಾಳೆ. ದಕ್ಷಿಣ ಧಾರೆಯನ್ನು ಸಾಮಾನ್ಯವಾಗಿ ಮುಖ್ಯ ಧಾರೆ ಎಂದು ಕರೆಯಲಾಗುತ್ತದೆ. ಮಂದಾತ ರಾಜನು ಇದೇ ಓಂಕಾರೇಶ್ವರ ಪರ್ವತದ ಮೇಲೆ ಕಠಿಣ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡ ಎಂದು ಹೇಳಲಾಗುತ್ತದೆ. ಹೀಗಾಗಿ ಈ ಪರ್ವತಕ್ಕೆ ಮಂದಾತ ಪರ್ವತ ಎಂದೇ ಕರೆಯಲಾಗುತ್ತದೆ. ಇಡೀ ಪರ್ವತವೇ ಶಿವರೂಪಿ ಎಂದು ಕೂಡ ಹೇಳಲಾಗುತ್ತದೆ. ಹೀಗಾಗಿ ಈ ಬೆಟ್ಟವನ್ನು ಶಿವಪುರಿ ಪರ್ವತ ಎಂದು ಕೂಡ ಕರೆಯಲಾಗುತ್ತದೆ. ಇನ್ನೊಂದು ವಿಶೇಷ ಅಂದರೆ ಈ ಓಂಕಾರೇಶ್ವರ ಜ್ಯೋತಿರ್ಲಿಂಗವು ಎರಡು ಸ್ವರೂಪದಲ್ಲಿ ಇದೆ. ಒಂದು ಮಮಲೇಶ್ವರ ಎಂಬ ಹೆಸರಿನಿಂದ ಗುರುತಿಸಲ್ಪಟ್ಟಿದೆ. ಇದು ನರ್ಮದೆಯ ದಕ್ಷಿಣ ತೀರದಲ್ಲಿದೆ. ಮತ್ತೊಂದು ಓಂಕಾರೇಶ್ವರ ಉತ್ತರದ ತೀರದಲ್ಲಿದೆ. ಒಂದು ಬಾರಿ ವಿಂಧ್ಯಾಚಲದಲ್ಲಿ ನೆಲೆಸಿದ್ದ ದೇವಾನುದೇವತೆಗಳು ತಮ್ಮ ಪಾಪಕರ್ಮಗಳಿಂದ ಮುಕ್ತಿ ಪಡೆಯಲು ಶಿವನನ್ನು ಆರಾಧಿಸುತ್ತಿದ್ದರು. ಅದಕ್ಕಾಗಿ ಒಂದು ಜಾಗವನ್ನು ಗುರುತು ಮಾಡಿ ಅಲ್ಲಿಯೇ ಶಿವನ ಮರಳಿನ ಲಿಂಗವನ್ನು ಮಾಡಿ ಪೂಜೆ ಆರಂಭಿಸಿದರು. ಅವರ ಶ್ರದ್ಧೆ ಭಕ್ತಿಗೆ ಮೆಚ್ಚಿದ ಶಿವನು ಅವರಿಗೆ ಎರಡು ರೂಪದಲ್ಲಿ ದರ್ಶನ ನೀಡುತ್ತಾನೆ. ಓಂಕಾರೇಶ್ವರ ಹಾಗೂ ಅಮಲೇಶ್ವರನೆಂಬ ಹೆಸರಿನಲ್ಲಿ ಕಾಣಿಸಿಕೊಂಡ ಶಿವನು ಇಲ್ಲಿಯೇ ನೆಲೆ ನಿಲ್ಲುತ್ತಾನೆ. ಅದು ಮಾತ್ರವಲ್ಲ, ಅಲ್ಲಿನ ಬೆಟ್ಟವು Om ಆಕಾರವನ್ನು ಪಡೆಯುವುದರಿಂದ ಶಿವನನ್ನು ಭಕ್ತರು ಓಂಕಾರೇಶ್ವರ ಎಂದು ಕರೆಯಲು ಶುರು ಮಾಡುತ್ತಾರೆ. ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ ಒಂದು ಬಾರಿ ನಾರದರು ವಿಂಧ್ಯ ಪರ್ವತಕ್ಕೆ ಬಂದು ಅದರ ಅಧಿಪತಿ ವಿಂಧ್ಯನ ಹತ್ತಿರ ಮಾತನಾಡುತ್ತಿರುವಾಗ ಒಂದು ಮಾತು ಹೇಳುತ್ತಾರೆ.
ಮೇರು ಪರ್ವತ ನಿನಗಿಂತಲೂ ಎತ್ತರವಿದೆ. ಹೀಗಾಗಿ ಅವನೇ ಶ್ರೇಷ್ಠನೆನಿಸಿಕೊಂಡಿದ್ದಾನೆ. ಇದನ್ನು ಕೇಳಿದ ವಿಂಧ್ಯ ಶಿವನನ್ನು ಕುರಿತು ಘೋರ ತಪಸ್ಸು ಮಾಡಲು ಆರಂಭಿಸುತ್ತಾನೆ. ಅವನ ತಪಸ್ಸಿಗೆ ಒಲಿದ ಶಿವನು ತನ್ನ ರೂಪವನ್ನು ಎರಡು ಭಾಗ ಮಾಡಿಕೊಟ್ಟು, ಇದನ್ನು ಓಂಕಾರೇಶ್ವರ ಹಾಗೂ ಅಮಲೇಶ್ವರ ಎಂಬ ಹೆಸರಿನಲ್ಲಿ ವಿಭಾಗ ಮಾಡಿ ಪೂಜಿಸು ಎಂದು ಅವನು ಕೇಳಿದಂತೆ ಬೆಳೆಯುವ ವರ ಕೊಟ್ಟು ಮಾಯವಾಗುತ್ತಾನೆ. ಶಿವನ ಆಶೀರ್ವಾದದಿಂದ ವಿಂಧ್ಯನು ಎತ್ತರೆತ್ತರಕ್ಕೆ ಬೆಳೆಯಲು ಆರಂಭಿಸುತ್ತಾನೆ. ಭೂಮಿ ಸ್ವರ್ಗ ಏಕಕಾಲಕ್ಕೆ ಬೆಳೆಯಲು ಆರಂಭಿಸುತ್ತಾನೆ. ಇದನ್ನು ಕಂಡ ಭೂದೇವಿ ಬೆಚ್ಚಿ ಬೀಳುತ್ತಾಳೆ. ಶಿವನಲ್ಲಿಗೆ ಹೋದ ಭೂಮಾತೆ, ವಿಂಧ್ಯನು ವಿಪರೀತ ಎನ್ನುವಷ್ಟು ಬೆಳೆಯುತ್ತಿದ್ದಾನೆ, ಅವನ ಭಾರವನ್ನು ತಡೆಯುವ ಶಕ್ತಿ ಕಳೆದುಕೊಳ್ಳುವ ಭಯ ನನಗೆ ಉಂಟಾಗಿದೆ ಎಂದು ಹೇಳುತ್ತಾಳೆ. ಮತ್ತೊಂದು ಕಡೆ ಸೂರ್ಯಚಂದ್ರ ಗ್ರಹಾದಿಗಳೆಲ್ಲವೂ ಕೂಡ ತಮ್ಮ ಸಂಚಾರಕ್ಕೆ ವಿಂಧ್ಯನು ಸಂಕಷ್ಟ ತರುವ ಆತಂಕವನ್ನು ಶಿವನ ಮುಂದಿಡುತ್ತಾರೆ. ವಿಂಧ್ಯನನ್ನು ತಡೆಯುವವರು ಯಾರು ಎಂದು ಕೇಳಿದಾಗ ಶಿವನು ಅಗಸ್ತ್ಯನ ಮುನಿಗಳ ಬಳಿ ಹೋಗಿ ಎಂದು ಹೇಳುತ್ತಾರೆ. ಶಿವನ ಸಲಹೆಯಂತೆ ಎಲ್ಲ ದೇವಾನುದೇವತೆಗಳು ಅಗಸ್ತ್ಯ ಮುನಿಗಳ ಹತ್ತಿರ ಬಂದು ವಿಂಧ್ಯನ ಹುಚ್ಚಾಟವನ್ನು ನಿಲ್ಲಿಸಬೇಕು ಎಂದು ಕೇಳಿಕೊಳ್ಳುತ್ತಾರೆ. ದೇವಾನುದೇವತೆಗಳು ಸಹಾಯಕ್ಕೆ ಸಜ್ಜಾದ ಅಗಸ್ತ್ಯ ಮುನಿಗಳು ವಿಂಧ್ಯನ ಹತ್ತಿರ ಬಂದು, ನಾನು ದಕ್ಷಿಣ ದಿಕ್ಕಿಗೆ ಹೊರಟಿದ್ದೇನೆ, ನೀನು ನನಗೆ ದಾರಿ ಬಿಡು ಎಂದು ಕೇಳಿದಾಗ ವಿಂಧ್ಯನು ಅಗಸ್ತ್ಯರಿಗೆ ಬಾಗಿ ನಮಸ್ಕರಿಸುತ್ತಾನೆ. ಅಗಸ್ತ್ಯರು ಅವನ ತುಳಿದುಕೊಂಡು ದಾಟಿ ಈಚೆಗೆ ಬಂದು ಹೇಳುತ್ತಾರೆ, ನಾನು ದಕ್ಷಿಣಕ್ಕೆ ಹೋಗಿ ಬರುವವರೆಗೂ ನೀನು ಹೀಗೆಯೇ ನಿಂತಿರಬೇಕು ಎಂದು ಆಜ್ಞೆಯನ್ನು ವಿಂಧ್ಯನಿಗೆ ಮಾಡಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆ ನಂತರ ಅಗಸ್ತ್ಯರು ಮರಳಿ ದಕ್ಷಿಣದಿಂದ ಬರುವುದೇ ಇಲ್ಲ. ಆ ಕ್ಷಣದಿಂದ ವಿಂಧ್ಯನು ಬೆಳೆಯುವುದನ್ನೇ ನಿಲ್ಲಿಸಿಬಿಡುತ್ತಾನೆ. ಈ ದೇವಸ್ಥಾನದ ಮತ್ತೊಂದು ಪ್ರಬಲ ನಂಬಿಕೆ ಅಂದರೆ ಅದು ನಿತ್ಯ ರಾತ್ರಿ ಶಿವಪಾರ್ವತಿಯರು ಇಲ್ಲಿ ಪಗಡೆಯಾಟ ಆಡುತ್ತಾರೆ ಅನ್ನೋದು. ಹೌದು, ಈ ನಂಬಿಕೆ ಶತಮಾನಗಳಿಂದಲೂ ಇದೆ. ಹೀಗಾಗಿ ನಿತ್ಯ ರಾತ್ರಿ ಆರತಿ ಮುಗಿದ ಬಳಿಕ ದೇವಸ್ಥಾನದ ಬಾಗಿಲನ್ನು ಬಂದ್ ಮಾಡುವ ಮೊದಲು ಪಗಡೆಯಾಟಕ್ಕೆ ಬೇಕಾಗಿರುವ ಎಲ್ಲ ಸಿದ್ಧತೆಗಳನ್ನು ಅರ್ಚಕರು ಒಂದು ವಿಶೇಷ ಕೋಣೆಯಲ್ಲಿ ಮಾಡಿ ಹೋಗುತ್ತಾರೆ. ರಾತ್ರಿ ಹೊತ್ತು ಯಾರಂದರೆ ಯಾರೂ ಕೂಡ ಈ ದೇವಸ್ಥಾನದಲ್ಲಿ ಉಳಿದುಕೊಳ್ಳುವುದಿಲ್ಲ. ಲೋಕ ಸಂಚಾರ ಮುಗಿಸಿದ ಬಳಿಕ ಗೌರಿ ಹಾಗೂ ಗಂಗಾಧರ ಇಲ್ಲಿ ಬಂದು ರಾತ್ರಿ ಕಳೆಯುತ್ತಾರೆ. ರಾತ್ರಿ ವೇಳೆ ಪಗಡೆಯಾಟ ಆಡುತ್ತಾರೆ ಎಂಬ ನಂಬಿಕೆಗಳು ಇವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಹಾಗೂ ಇನ್ನೂ ಇಂಥ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.